ಉಂಡೆ ನಿಂಗಜ್ಜಿ ಆಲೇನೆ? ಏನ್ ಸಾರ್ ಮಾಡಿದ್ರಿ? ಮುಂಚೆ ಸಿಗುರುಳ್ ಸೊಪ್ಪು ಮಾಡಿದ್ ನಮ್ಮನ್ನ ಗೋವಿಂದಪ್ಪರ ಹೊಲ್ದಾಗೆ. ಅಲ್ಲಿ ಸಣ್ಣದ ಗಿಡ ಐತಲ್ಲ, ಅಲ್ಲಿ ಜಂಗಿಸ್ಕೊಂಡು ಒಂದಿಟ್ಟು ಕಿತ್ಕೊಂಬಂದಿದ್ದೆ. ಮುಂಚೆ ಸಿರುಳ್ ಸೊಪ್ಪು ಮಾಡಿದ್ದೆ, ಒಂದು ಸೆಡು ಸೊಪ್ಪು ಇಕ್ಕಿ ಮೆಂತೆ ಸೊಪ್ಪು ಹಂಗೇನೆ ಅದು ಅದು ಎಲ್ಲ ಇಕ್ಕಿ ಮಸ್ತಿದ್ದೆ. ಬೋಲ್ ಚೆನ್ನಾಗಿತ್ತು, ಉಂಡು ಬಂದು ನಮ್ಮ. ನೀನು ಉಂಡಾರಿ, ನೀನು ಏನು ಸಾರು ಮಾಡಿದ್ದೆ? ಏ, ನಾವು ನೆನೆ ದಿನ ಮಟನ್ ತಂದಿದ್ವಾ, ಮಟನ್ ಹುಳಿ ಇತ್ತು, ಅದಕ್ಕೆ ಅನ್ನ ಮುದ್ದೆ ಮಾಡಿದ್ದೆ. ನಾವು ನೆನೆ ದಿನ ಮಟನ್ ತಕೊಂಬಂದಿದ್ವಿ. ಹೌದೇನು, ಮಟನ್ ತಕೊಂಬಂದಿದ್ರಿ? ಎಂತ ಮಟನ್ನೇ? ಏ, ಮ್ಯಾಕೆ ಮಟನ್ ತಕೊಂಬಂದಿತ್ತು. ನಮ್ಮ ಅಯ್ಯಪ್ಪ ಯಾರ ಕೊಯ್ದಿದ್ರಂತೆ, ತಕೊಂಬಂದಿತ್ತು 2 ಕೆಜಿನ. ನಾವು ಹುಳಿ ಇತ್ತ, ಅದಕ್ಕೆ ಅದಕ್ಕೆ ಸರ್ವ್ ಮಾಡಿದ್ ನಾನು. ಆಗಲೇ ಜಯಮ್ಮ ಬರ್ತಾ ಇದ್ದಾಳೆ ಲಸ್ಮಕ್ಕ, ಎಲ್ಲಿ ಹೋಗಿದ್ಲ? ಒಟ್ಟು ಸರಪರ ಜೋರಾಗಿ ಹಾಕ್ಯಂಡವಳಮ್ಮ. ಈ ಕಣ ದಗ್ಗಂತ ಇದ್ದಾಳೆ, ಒಟ್ಟು ಸರಪರ ಹಾಕ್ಯಂಡವಳು ಜೋರಾಗಿ. ಎಲ್ಲ ಸರಿ, ಬಟ್ಟೆ ಇಕ್ಕೊಂಡಿಲ್ಲ. ಜಯಮ್ಮ, ಎಲ್ಲಿ ಹೋಗಿದ್ದೆ? ಬಾರೆ ತಾಯಿ. ಅಬ್ಬಾ ಅಬ್ಬಾ, ಯಾವ್ದೋ ಸರ ಬೇರೆ ಹಾಕೊಂಡಿದೀಯ, ಬಳೆ ಹಾಕೊಂಡಿದೀಯ ಕೈ ತುಂಬಾನ. ಎಲ್ಗೋಗಿದ್ದೆ ತಾಯಿ ಜಯಮ್ಮ, ಹಿಂಗ್ ಮಿಂಚುತ್ತೀಯ? ಏ, ಎಲ್ಲಿಗೆ ಹೋಗನಿ ಬಿಸ್ಲಾಗಿ? ಬಿಸ್ಲಂತ ನಾನು ಬಿಸ್ಲಿಗೆ ಎಲ್ಲೆಲ್ಲೂ ಹೋಗಲ್ಲ, ಯಾವ ಫಂಕ್ಷನ್ಗಳಿಗೂ ಹೋಗಲ್ಲ ಈಗ ಆಲೇನಿ. ಬಿಸ್ಲು ಅಂತ ಹೇಳಿ ಹಸಿ ಕೊಳ್ಳಲ್ಲ ನಾನು. ಎಲ್ಲಿಗೆ ಹೋಗೋಣ? ಮತ್ತ್ ಸರ ಬಳೆ ಎಲ್ಲ ಹಾಕೊಂಡಿದ್ದೆ ಅಂತ ಜೇಕ, ಎಂತ ಸರ ಕೈ ತಂಗಿ ಮಾಡ್ಸಿದೀ? ಅಬ್ಬ, ಬಳೆ ನೋಡು, ಹಂಗೇನೆ ಬಂಗಾರದವಿದ್ದಂಗ ಇದಾವೆ. ಬಂಗಾರದವೆ ಕಣೆ ಲಸ್ಮಕ್ಕ, ಬಂಗಾರದವ್ ಇದ್ದಂಗ ಇದಾವೆ ಅಂತೀಯ, ಬಂಗಾರದವೆ ಮತ್ತೆ ಅವು. ನೀನು ಬಂಗಾರದವೆ ಅಂತೀಯ. ಮನ್ ಮಾಡಿಸ್ತೆ ಕಣೆ, ಸರ ಬಳೆ ಎಲ್ಲ ಉಂಗ್ರ ಎಲ್ಲ ಮಾಡಿಸ್ತೆ. ಹೌದೇನು, ಮಾಡಿಸ್ತೆ? ಅಬ್ಬ, ಅದ್ ಯಾವಾಗ ಮಾಡಿಸ್ತೆ ತಾಯಿ? ಅಬ್ಬಾ, ನೋಡಂಗೆ ಹೆಂಗ ಇದಾವೆ. ಕಣೆ, ಚೆನ್ನಾಗೈದಾವ ಕಣೆ ಡಿಸೈನ್, ಎಂತ ಚೆನ್ನಾಗೈತಿ. ಅಬ್ಬ, ಎಷ್ಟು ಲಕ್ಷ ಜಯಮ್ಮ, ಎಷ್ಟು ಗ್ರಾಮ್ ಇದಾವೆ? ಏ, ಮೊನ್ನೆ ನಮ್ಮ ಹುಡುಗ ಹೇಳ್ದೆ ಯಮ್ಮ ಮಾಡಿಸ್ಕ ಅಂತ ಹೇಳಿ, ಸರ ಬಳೆ ಎಲ್ಲನ ಮಾಡಿಸ್ಕೊಂಡೆ. ನಾಲ್ಕು ಬಳೆ, ಇದೊಂದು ಸರ, ಇದು ಸರ ಒಂದು 40-45 ಗ್ರಾಮ್ ಐತೆ. ಬಳೆ ಎಲ್ಲನ ಇವೆಲ್ಲ ಎಷ್ಟಾಯ್ತವಪ್ಪ, ನಮ್ಮ ಹುಡುಗನೇ ಮಾಡಿಸ್ತೆ, ಎಲ್ಲ ಒಂದು 5-6 ಲಕ್ಷ ದುಡ್ಡಾಯ್ತು. ಉಂಗುರ ಬೇರೆ ಮಾಡಿಸ್ತೆ, ಒಂದು ತೊಲುದ್ದ ಒಂದು 10 ಗ್ರಾಮಿಂದು ಉಂಗುರ ಮಾಡಿಸ್ತೆ. ಎಲ್ಲ ಮಾಡಿಸ್ಕೊಂಡು ಒಂದೇ ಸತಿ ಮಾಡಿಸಿ ಇಕ್ಕೇ ಬಿಡಮ್ಮ ಅಂತ ಅಂದ ನಮ್ಮ ಹುಡುಗ, ಅದಕ್ಕೆ ಎಲ್ಲ ಮಾಡಿಸ್ಬಿಟ್ಟೆ. ಸರ ಸೆನಕೈತಿ, ಅದಕ್ಕೆ ಹೊಸ್ತಲ್ಲ, ಅದಕ್ಕೆ ನಾನು ತೆಗ್ದಿಕ್ಕ ನನ್ನ ಕಡೆ ನಮ್ಮ ಹುಡುಗ ಯಮ್ಮ ಹಾಕೆ ಅಂತ ಅಂದ, ಅದಕ್ಕೆ ಹಾಕೊಂಡಿದ್ದೀನಿ. ಏನ್ ಚೆನ್ನಾಗೈತೆ ಜೇಕಯ್ಯ ಹಂಗೇನೆ. ಭಾಳ ಚೆನ್ನಾಗೈತಮ್ಮ ಡಿಸೈನು, ಎಷ್ಟು ಚೆನ್ನಾಗೈತೆ ಹಂಗೇನೆ. ನೋಡೆ ತಾಯಿ, ಹಂಗ ಜೇಕೈ ಸರ ಮಾಡಿಸ್ಕೊಬಿಟ್ಲು, ಸರ ಬಳೆ ಎಲ್ಲ ಮಾಡಿಸ್ಕೊಬಿಟ್ಲು ಒಂದೇ ಪಾಟು, ಯಾತ ಇಲ್ಲ ಅಮ್ಮಂಗಿದ್ಲು. ಬಾ ಬಾ, ಏನ್ ಚೆನ್ನಾಗಿ ಕಾಣುತ್ತೆ ಹಂಗೇನೆ, ಭಾಳ ಚೆನ್ನಾಗೈತೆ ಬಿಡು. ಎಷ್ಟು ಚೆನ್ನಾಗೈತೆ. ಏನವ ಹಂಗೆ ಮತ್ತೆ 100 ರೂಪಾಯಿನವ ಅಂತವಿಂತ. ನಾನು ಅದಕ್ಕೆ ಮತ್ತೆ ಈ ದಿನ ನಾನು ಯಾವ ಥರ ಹಾಕ್ಯಂತಿರ್ಲಿಲ್ಲ. ನನಗೆ 100 ರೂಪಾಯಿನೋ ಗ್ಯಾರಂಟಿ ಪಾರಂಟಿ ಇವೆಲ್ಲ ಹಾಕ್ಯಮಕ್ ಸರ್ ಬರಲ್ಲ. ಏ, ಅವನ್ನೆಲ್ಲ ತೆಗ್ದು ಎಸ್ದು ಬಿಡ್ತೀನಿ. ಏ, ಅಂಥವೆಲ್ಲ ಯಾಕೆ, ಅಂಥವೆಲ್ಲ ನಾನು ಹಾಕ್ಯಮಕ್ ಹೋಗಲ್ಲ. ಹಾಕ್ಯಂಡ್ರೆ ಬಂಗಾರದವ ಹಾಕ್ಯಬೇಕು ಅಂತ ನಾನು ಅದಕ್ಕೆ ಇಷ್ಟು ದಿನ ಸುಮ್ಮನಿದ್ದಿದ್ದು. ಅದಕ್ಕೆ ಮತ್ತೆ ಒಂದೇ ಪಟ್ಟು ಎಲ್ಲನ ಸರ ಬಳೆ ಎಲ್ಲ ಕಿವಿಕಿಕ್ಕೆಮ್ಮವು ಉಂಗುರ ಎಲ್ಲ ಮಾಡಿಸಿದ್ದು. ಜುಮ್ಕೆನೂ ಮಾಡಿಸ್ದೆ ಕಣೆ, ಹೊಸ ಡಿಸೈನ್ ಬಂದವಲ್ಲ ಲಸ್ಮಕ್ಕ, ಅಂಥವು ಜುಮ್ಕೆ ತಗೊಂಡಿದ್ದೀನಿ. ಹೌದೇನು? ಎಲ್ಲ ಮತ್ತೆ ಇಕ್ಕೊಂಡೇ ಇಲ್ಲ?
ಏ, ಅವನ ಎತ್ತಿಕ್ ಬಂದ ಇನ್ನು ಬೀರ್ನಾಗ ಇದ್ದಾವೆ. ಇವಾಗ ಇವನ್ನೇ ಸದ್ಯಕ್ಕೆ ಹಾಕ್ಯಂಡ್ರದು. ಓ ಸೆಕೆಗೆ ಇನ್ನೇನು ಅಂತೇಳಿ ನಮ್ಮ ಹುಡ್ಗ ಯಮ್ಮ ಹಾಕ್ಯಾ ಹಾಕ್ಯಾ ಅಂತಂದ. ಅದಕ್ಕೆ ಬಿಡಪ್ಪತ್ತ ಸಾಕು, ಸರನೂ ಬಳೆ ಎಲ್ಲ ಹಾಕ್ಯಂಡಿದ್ನಿ ಅಂತಂದೆ. ಉಂಗ್ರನೂ ಚೆನ್ನಾಗೈತೇನೆ ನೋಡಿ, ಡಿಸೈನ್ ಹಸ್ರಳ್ಳಿಂದು. ಉಂಕಣೆ ಉಂಕಣೆ, ಹಸ್ರಳ್ಳಿಂದು ಉಂಗ್ರ ಏನ್ ಚೆನ್ನಾಗೈತಿ ಹಂಗೇನೆ. ಹ್ಞೂ, ಮಚ್ಚಾಗೈತಮ್ಮ. ಹಂಗೆ ಬಂದ ಬಸ್ತಾನ್ ಮಾಡ್ಸಿದೀಯ ನೋಡೆ ತಾಯಿ, ಎಂತ ಬಂದ ಬಸ್ತ ಅಂದೈತೆ ಜಯಮ್ಮಂದು ಉಂಗ್ರ. ಹಂಗೇನೆ ನೋಡಂಗೆ ಹಸ್ರಳ್ಳಿಂದ ಬೋಲ್ ಚೆನ್ನಾಗೈತಮ್ಮ. ಹ್ಞೂ, ಚೆನ್ನಾಗೈತಮ್ಮ, ಎಷ್ಟು ಚೆನ್ನಾಗೈತೆ, ಹಂಗೆ ಮಚ್ಚಿದ್ದಂಗೆ ಐತಿ. ಹ್ಞೂ, ಮತ್ತೆ ಮಾಡ್ಸೋದು ಮಾಡಿಸ್ತೀವಿ, ಒಂದು ಸ್ವಲ್ಪ ಬಂದ ಬಸ್ತದ್ ಮಾಡಿಸ್ಬೇಕು ನಿಂಗಜ್ಜಿ. ಹ್ಞೂ, ಆಗ್ಲೆಲ್ಲ ಅವೆಲ್ಲನ ಕಡಿಮೆ ಗ್ರಾಮೀಣ ಮಾಡಿಸಿದ್ರೆ ಎಲ್ಲ ಮುರ್ಕೊಂಡು ಹೋಗೋದು ಹಂಗೆ ಆಗ್ತಾವೆ. ಅದಕ್ಕೆ ಮತ್ತೆ ನಾವೆಲ್ಲ ಜಾಸ್ತಿ ಬಂದ ಬಸ್ತಾಗೆ ಮಾಡಿಸಿದ್ದಣ, ಒಂದು ಸ್ವಲ್ಪ ಜಾಸ್ತಿ ದುಡ್ಡಾದ್ರೂ ಪರವಾಗಿಲ್ಲ, ಬಂದ ಬಸ್ತಾಗ ಮಾಡೋಣ ಅಂತ ಹೇಳಿ ನಾ ಬಂಗಾರದ ಅಂಗಡಿ ಅಣ್ಣಗೆ ಅದಕ್ಕೆ ಮತ್ತೆ ಬಂದ ಬಸ್ತಾಗ ಮಾಡಿಸ್ಬಿಟ್ವಿ ಎಲ್ಲ ಸರ ಬಳೆ ಏನೇನ ನಮ್ಮ ಹುಡುಗ. ಅದಕ್ಕೆ ಮತ್ತೆ ಆ ಅಣ್ಣಯ್ಯ 40 ಗ್ರಾಮಿಂದ ಹಾಕಕ್ಕ ಅಂತ ಸರನ, ನಾನು ಅಣ್ಣ ಒಂದು 45 ಗ್ರಾಮ್ ಆದರೂ ಆಗಲಿಲ್ಲ, ರೆಡಿ 45 ಕೊಟ್ಬಿಡು ಅಂತ ಹೇಳಿದ್ವಿ. 48 ಗ್ರಾಮ್ ಹಾಕಿದ್ವಿ ಲಸ್ಮಕ್ಕ. 3 ಗ್ರಾಮ್ ಎಲ್ಲ ವೇಲ್ಟೇಜ್ ಹೋಗುತ್ತಂತೆ. ಹ್ಞೂ, ಅದು ಇದು ತ್ಯಾಮಾನ ಅದು ಇದು ಅಂತ ತೆಗಿತಾರಂತೆ 3 ಗ್ರಾಮ. ಅದಕ್ಕೆ 45 ಗ್ರಾಮ್ ರೆಡಿನೇ ಐತೆ ಇದು ನನ್ನ ಸರ. ಅಲ್ಲ ಜಯಕಯ್ಯೋ, ಇವತ್ತು 45 ಗ್ರಾಮಿಗೆ ಹೆಚ್ಚು ಕಮ್ಮಿ ಒಂದು 3 ಲಕ್ಷ ದುಡ್ಡಾಗುತ್ತೆ ನಮ್ಮಲ್ಲಿ. ಒಂದು 3, 3.5 ಲಕ್ಷ ದುಡ್ಡಾಗುತ್ತೆ ನಮ್ಮ. ಈ ಹೋಟೆಲ್ ಅಡುಗೆ ಮಾಡಿಸಿದ್ಯಾ, 7 ಲಕ್ಷ ಆತೈ ತಾಯಿ. ಹ್ಞೂ, ಸಾರಕ್ಕೆ ಆಯ್ತು 3.5 ಲಕ್ಷ. ಹ್ಞೂ, 48 ಗ್ರಾಮ್ ನಾನು ಹಾಕಿದ್ದು 3,25,000 ಆಯಿತು. ಹ್ಞೂ, 3,25,000 ಬರೀ ಸಾರಕ್ಕೆ ಆಯಿತು. ಬಳೆಗೇನೆ ಹೆಚ್ಚು ಕಮ್ಮಿ ಒಂದು 4 ಲಕ್ಷ ದುಡ್ಡಾಯಿತು. ಉಂಗುರಕ್ಕೆ 1 ಲಕ್ಷ ದುಡ್ಡಾಯಿತು. ಹ್ಞೂ, ಎಲ್ಲನ ಜುಮ್ಕೆಗೆ ಅದಕ್ಕೂ 70,000 ಏನೋ ಆಯ್ತು. ಜುಮ್ಕಿಗೆ ಒಂದು ತೊಳ್ದ ಮಾಡಿಸ್ತೀವಿ ಜುಮ್ಕೆ. ಜುಮ್ಕೆನ ಹೊಸ ಡಿಸೈನ್ ಬಂದವಲ್ಲ ಅಂತವ 70-80 ಸಾವಿರ ಆಯಿತು. ಹ್ಞೂ, ಎಲ್ಲ ಆಯ್ತು, ಎಲ್ಲ ಹೆಚ್ಚು ಕಮ್ಮಿ ನಮ್ಮ ಹುಡುಗ ಎಲ್ಲ ನಮ್ಮ ಹುಡುಗ ಮಾಡಿಸ್ಕೊಟ್ಟಿದ್ದಾನಲ್ಲ, ನಾನು ಯಾಕೆ ಕೇಳಕ್ಕೆ ಹೋಗಲ್ಲ. ಯಮ್ಮ ಹಾಕಿ ಅಂತ ಕೊಡ್ತಾನಲ್ಲ ಅಷ್ಟೇನೆ. ಮತ್ತೆ ತಿಕ್ಕೆ ತಾಯಿ ಜಯಮ್ಮ, ಆಮೇಲೆ ಯಾರನ್ನ ಕಿತ್ ಕಿತ್ಕೊಂಡು ಹೋದಾರು ಯಾವಾಗನ ಹಬ್ದಗಡೆದಾಗ ಹಾಕ್ಯಮ್ಮಂತಿ. ಹ್ಞೂ, ಇವಾಗ ನೀನು ಮಂತಾಗಿರ್ತೀಯಲ್ಲ. ಏನೋ ಮಾಡಿಸಿ ಬೀರ್ನಾಗ ಪರ್ನಾಗ ಇಕ್ಕಕ್ಕೆ ಹೋಗಲ್ಲ ನಿಂಗಜ್ಜಿ. ಹ್ಞೂ, ನಾ ಸುಮ್ಮನೆ ಹಾಕಿ ಬಿಡ್ತೀನಿ. ನಮ್ಮ ಹುಡುಗ ಹಂಗೆ ಅಮ್ಮ ಹಾಕಿ ಅಂತ ಹೇಳಿ ನಾ ಬೀರ್ನಾಗ ಪರ್ನಾಗ ತೆಗ್ದಿಕ್ಕಕ್ಕೆ ಹೋಗಲ್ಲ, ಸುಮ್ಮನೆ ಹಾಕಿ ಬಿಡೋದೆ ಮಾಡ್ಸಿದೀವಿ ಅಂದಮೇಲೆ. ಹ್ಞೂ, ನಾವು ತೆಗ್ದಿಕ್ಕಕ್ಕೆ ಹೋಗಲ್ಲ. ನೀವೆಲ್ಲ ಬಚಿಕ್ತೀರ, ಬೀರ್ನಾಗ ಯಾತನ ತರಲಿ ಬಚಿಕ್ತೀರ, ಬೀಗ ಹಾಕ್ತೀರ. ನಾವು ಹಂಗಲ್ಲ. ಹಾಂ, ನಾವು ತಂದಿರೋದ ಉಪಯೋಗಿಸ್ಕೊಂತೀವಿ. ಯಾತೆ ಲಸ್ಮಕ್ಕೋ, ಯಾತ ಜಯಮ್ಮಂದ ಹಂಗ್ ನೋಡ್ತೀರಾ ಕೊಳ್ಳ? ಏ ಪುಟ್ಟಜ್ಜಿ, ಜಯಮ್ಮ ಸಾರ ಮಾಡ್ಸವಳಂತೆ, ಅದಕ್ಕೆ ನೋಡ್ತಿದ್ವಿ. ಸಾರ ಬಾಳೆ ಎಲ್ಲ ಮಾಡ್ಸವಳಂತೆ, ಅದಕ್ಕೆ ನೋಡ್ತಿದ್ವಮ್ಮ. ಹ್ಞೂ, ಹೆಂಗ ಸರ ಮಾಡಿಸ್ಬಿಟ್ಟಮ್ಮ ಜಯಮ್ಮ ಅಂತ ಹೇಳಿ ನೋಡ್ತಿದ್ವಿ. ಹೌದೇ, ಮಾಡಿಸ್ತಿ. ಆಮೇಲೆ ಜಯಮ್ಮ ಮೊನ್ನೆ ಅನ್ನೆಸ್ಲ ಮೊನ್ನೆಸ್ಲ ಯಾರ್ ತಗ ಬಂದರ್ತ ತಾಂಡಿರೋದಲ್ಲೇ ಅದು. ಅಯ್ಯೋ, ಈ ಪುಟ್ಟ ಕೈ ನೋಡ್ತಲ್ಲ ಅವತ್ತು ತಾಂಡಿರೋದ. ಏ ಏ ಅಲ್ಲ, ಅವತ್ತು ನಾನು ತಾಂಡಿಲ್ಲ, ಸುಮ್ಮನೆ ನೋಡಿದ್ದು, ತಕಮಕ್ ಹೋಗ್ಲಿಲ್ಲ ನಾನು. ಏ ತೆಗಿ, ನಾನು ಗ್ಯಾರಂಟಿಕ್ಕೆಲ್ಲ ಯಾತಕ್ ದುಡ್ಡಿಕ್ಕಣ? ಅಯ್ಯಮ್ ಬಿಸ್ಲಾಗ ಬಂದಿದ್ಲಾ, ಬಾರಮ್ಮರ್ದಡೆ ಕುಕ್ಕ ಅಂತ ಹೇಳಿ ಚೆನ್ನಾಗಿ ಕರ್ದೆ ಅಷ್ಟೇನಿ. ಇಲ್ಲ ಮತ್ತ ನಾನೇ ಯಾತಕ್ ತಮ್ಮನ್ ತೆಗಿ, ನಾ ಬಂಗಾರ ತೆಗಿರ್ಬೇಕಾದ್ರೆ ಗ್ಯಾರಂಟಿ ಒಡವೆ ತಮ್ಮನ್. ಇಲ್ಲ ತಾಂಬ್ಲಿಲ್ಲ, ನಾನೇ ಯಾತಕ್ ತಮ್ಮನ್.
ತಾಂತಿದ್ದಲ್ಲ, ಎಲ್ಲ ಕೊಡಮ್ಮ, ಒಂದು ಉಂಗ್ರ, ಬಳೆ, ಸರ ಎಲ್ಲ ಕೊಡು, ಜುಮ್ಕೆನು ಅಂತ ಎಲ್ಲ ಕೇಳ್ತಿದ್ದಲ್ಲ, ಅದಕ್ಕೆ ತಾಂಡೇನು ಅಂತ ಕೇಳ್ದೆ. ಏ ಇಲ್ಲ, ನಾನು ಮಾಡಕ್ ಹಾಕ್ ಬಂದಿದ್ದೀನಿ ಕಣಮ್ಮ, ಏನು ಬೇಡ, ನಾನು ಸರ ಬಳೆ ಜುಮ್ಕೆ ಎಲ್ಲ ಮಾಡಕ್ ಹಾಕ್ ಬಂದಿದ್ದೀನಿ, ಏನು ಬೇಡ ಅಂತಂದು. ಅಲ್ಗೂ ನಮ್ಮ ಅಮ್ಮನಿ ನೋಡಕ್ಕ ನೋಡಕ್ಕ ಅಂತೇಳಿ ತೋರಿಸ್ತಾ ಸುಮ್ಮನೆ ನೋಡ್ದೆ ಅಷ್ಟೇ. ನಾನು ಮರದಡಿ ಕುಕ್ಕೊಂಡಿದ್ನ, ಬಿಸ್ಲ ಬಂದ್ಲು ಮಾರಾಳು, ಅದಕ್ಕೆ ಸುಮ್ಮನೆ ನೋಡ್ದೆ ಅಷ್ಟೇ. ಜಾಸ್ತಿ ಕಲರ್ ಐತಮ್ಮ, ಒಂಥರ ರೋಷ್ಣಗೈತೆ, ಬಂಗಾರದ ಕಲರ್ ಅಮ್ಮಂಗೆ ಕಾಣಲ್ಲ ಕಣ ಜಯಕಯ್ಯ. ಹೊಸ್ತಲ್ಲೇ ಲಸ್ಮಕ್ಕ, ಅದಕ್ಕೇನೆ ಕಾಣುತ್ತೆ. ಹಳೇದಾಗ್ತಾ ಆಗ್ತಾ ಆಗ್ತಾ ಸರಿ ಹೋಗುತ್ತೆ. ಹೊಸದಲ್ಲ, ಅದಕ್ಕೆ ಎಡ್ಡೊಡಿತೈತಿ. ಹೆಂಗ ಬಿಡ್ತಾಯಿ, ಹೆಂಗ ಸರ ಮಾಡಿಸ್ಬಿಟ್ಟೆ ಅತ್ತ. ಸರ ಹಾಕಿ ಬಿಟ್ಟೆ. ನಾವು ಮಾಡ್ಸೋದ್ರಾಗೆ ಮುದ್ಯಾದ್ ಹೋಗತ್ತ. ನಾನು ಮಾಡ್ಸನ ಮಾಡ್ಸನ ಅಂತ ಐದಿನಿ, ಯಾವಾದ್ರೂ ಒಂದೊಂದು ಸಮಸ್ಯೆಗಳೇ ಬತ್ತ ಹೋಗತ್ತ. ಹೆಂಗ ಬಿಡ್ ನೀನು ಮಾಡಿಸ್ತಲ್ಲ. ಹ್ಞೂ, ಮಾಡ್ಸಿದಮ್. ತಡಿ ಬರ್ತೀನಿ, ಇಲ್ಲೆಲ್ಲ ಹೋಗ್ಬರ್ಬೇಕು, ತಡಿ ಬರ್ತೀನಿ. ಅಲ್ಲ ಕಣೆ ಲಸ್ಮಕ್ಕ, ಅದು ಮಾಡ್ಸಿರೋದೇನೆ ಸಾರ? ಏ ಇಲ್ಲಿ ಹೇಳು, ಮನೆ ದಿನ ಯಾರ ಆಯಮ್ಮ ಗ್ಯಾರಂಟಿ ಒಡವೆ ಮಾರಾಳು ಬಂದಿದ್ಲು, ಆಯಮ್ಮಂತ ತಾಕಂಡೆ ಅವಳಿ. ಮಾಡ್ಸಿದ್ನಿ ಅಂತ ಸುಮ್ ಸುಮ್ಮನೆ ಊರಾಗೆಲ್ಲ ಹೇಳ್ಕೊಂಡು ತಿರ್ಗಾಡ್ತಾಳೆ. ಹಾ ಹಾ, ಬಾರಿ ಇದ್ದಾಳೆ ಕಣೆ ಇವಳು. ಗ್ಯಾರಂಟಿ ಅಂತ ಹೇಳಿ, ವರ್ಷ ಗ್ಯಾರಂಟಿ ಅಂತ ಹೇಳಿ ಕೊಟ್ಟೋದ್ಲು. ತಾಕಂಡ್ಲು ಎಲ್ಲಾನ. ಇವಳೆಲ್ಲಿ ಮಾಡಿಸ್ತಾಳೆ ಹೇಳು. <laughs> ನನಗೂ ಗೊತ್ತಾತದ್, ನೋಡಿರೆ ಗೊತ್ತಾತು. ನನಗೂ ಬಂಗಾರದ ಅಲ್ವಾ ಅಂತ ಹೇಳಿ ನೋಡಿರೆ ಗೊತ್ತಾಗುತ್ತೆ. ಅವಳು ಹಂಗೆ ಹೇಳ್ಕೊಂಡು ತಿರುಗ್ತಾಳೆ, ಮಾಡ್ಸಿದ್ವಿ ನಾವು ಅಂತ ಹೇಳಿ ಉಮಗೋಲ್ಡಿಂದ ಒಡವೆ ಹಾಕಿ ಒಡವೆ ಹಾಕ್ಕೊಂಡು ನಾನು ಮಾಡ್ಸಿದ್ನಿ ಅಂತ ತೋರಿಸ್ಕೊಂಡು ಓಡಾಡ್ತಾಳೆ. ಅವಳ ಹಂಗೆ ಹೇಳು, ಹಂಗೆ ಬಿಲ್ಡಪ್ ಜಾಸ್ತಿ. ನಾನು ಒಂದೇ ಪಟ್ಟು ಮಾಡಿಸ್ತಿ ಅಂತಾಳ, ನೀನು ಎಲ್ಲಿ ತೆಗ್ದಿದ್ದಾಳೆ ದುಡ್ಡು ಅನ್ಕಂಡೆ ಕಣೆ ಲಸ್ಮಕ್ಕ. <laughs> ನೋಡಿ ಈ ಹಂಗಿದ್ದಾಳು, ಸುಮ್ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಊರೆಲ್ಲ ನಾನು ಸರ ಮಾಡಿಸ್ತೆ ಅಂತ ಹೇಳಿ ಓಡಾಡೋದ. ಇನ್ನ ತಡಿ, ಅತ್ಲಾಗ ಹೋಗಿ ಹೇಳು, ಅತ್ಲಾಗೆಲ್ಲ ಹೇಳ್ತಾಳೆ. ಜನಗಳ್ಗೇನು ಗೊತ್ತಾಗಲ್ಲ ಅಮ್ಮಂಗೆ ಹೇಳ್ತಾಳೆ ಕಣೆ. ಇವಳೇ ಅತಿ ಬುದ್ಧಿವಂತಿ ಅಂತ ತಿಳ್ಕೊಬಿಟ್ಟವಳೆ. ಕಣ್ಣಾಗ ನೋಡ್ದಾಡ್ ಕೇಳ್ತಾರೆ ಜಾನವು. ಮಾರ್ಕಿನ ಮರ ದೊಡ್ಡವಿರ್ತಾವ ಮತ್ತೆ ಗೊತ್ತಿಲ್ಲ, ಅದಕ್ಕೆ ನಾನೇ ಬುದ್ಧಿವಂತಿ ಅನ್ಕೊಬಿಟ್ಟೈತೆ. ಹ್ಞೂ, ಮತ್ತೆ ತಾಂಡ್ರದ್ ಹೇಳು. ತಾಂಡ್ರದಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅವಳು ಹಂಗೆ ಸುಮ್ಮ ಮಾಡ್ಸಿದ್ನಿ ಅಂತ ಹೇಳ್ಕೊಂಡು ಓಡಾಡ್ತಾಳೆ ಅವಳು ಹಂಗೆ ಮತ್ತೆ. ಬಿಲ್ಡಪ್ ಕಾತಿ. ಅವಳ್ತಾಗ ಒಂದೊಂದ್ ತಡಿ 10 ರೂಪಾಯಿ ದುಡ್ಡಿರಲ್ಲ. ಇನ್ನೆಲ್ಲಿ ಸರ ಮಾಡಿಸಿ ಈ ಅಮ್ಮನ ಕೈ ಕೊಡ್ತಾರಪ್ಪ. ಅವನ ಯಾತಕ್ ಮಗ ಮಾಡಿಸ್ಕೊಟ್ಟಾನ ಹೇಳು. ಇದು ಮೊದ್ಲೇ ಬುಗ್ಲ, ಆಮೇಲೆ ಅಲ್ಲೂ ಇಲ್ಲೂ ಹೋಗೋ ಚಾನಿ, ಆಮೇಲೆ ಎಲ್ಲ ಕಡ್ರ ಪಡ್ರ ಕಿತ್ಕೊಂಡು ಹೋದ್ರೆ ಎಲ್ಲ ಸವಾಸ. ಇದಕ್ಕೆ ಬಂಗಾರದ್ದು ಸರ ಮಾಡ್ಸಕ್ಕಿರಿ ಆತಲ್. ಯಾತ ಇಲ್ದಿದ್ರೆ ಎಲ್ಗನ ಹೋಗಿ ಬರ್ಲಿ ಅನ್ಬೋದು. ಬಂಗಾರ ಸರ ಪರ ಕೊಟ್ರೆ ಅಷ್ಟೇನಿ. ಯಾತಗನ ಯಾರನ ಯಾಕ ಟೌನ್ನಾಗೆ ಯಾಕ ಯಾವ ಊರಕ್ಕ ಏನಕ್ಕ ಅಂತಂದ್ರೆ ಸುಮ್ಮನೆ ಬೀಗಿತೈತ ಅವ್ರ ತಾಗಿ. ಏ ನಾವು ಆ ಊರರು, ನಾವು ಹಂಗೆ ಹಿಂಗೆ, ನಾವು ನಮ್ಮ ಹುಡುಗರು ಅಷ್ಟನ ಇಷ್ಟನ ಅಂತ ಯಾರನ್ನ ಗೊತ್ತಿಲ್ದಾರು ಯಾಕ ಅಂತ ಒಂದ್ ಈಟ್ ಮಾತಾಡ್ಸಿರ್ ಸಾಕು, ಸುಮ್ಮನೆ ಭಾಷಣ ಬೀಗಿತೈತಿ. ಆಮೇಲೆ ಎಲ್ಲ ಟೌನ್ಗೊಳಗೆ ಯಾರನ್ನ ಕಿತ್ಕೊಂಡೋದ್ರೆ ಏನ್ ಮಾಡ್ತೀಯ? ಇದು ಮೊದ್ಲೇ ಬುಗ್ಲ ಅಲ್ಲಿ ಇಲ್ಲಿ ಸ್ಯಾನೆ ಓಡಾಡುತ್ತಿ. ಉಂಕಣಿ, ಅವ ಏನಾನ ಯಾಕ ಯಾವ ಊರಕ್ಕ ಅಂತಂದ್ರೆ ಸಾಕು, ಸುಮ್ಮನೆ ಏನಿಲ್ಲ, ಅವ್ರನ್ನೇನು ಬಿಡಲ್ಲ. ಏ ನಮ್ಮ ಮಕ್ಳು ಇಷ್ಟು, ನಿಮ್ಮ ಮಕ್ಳು ಎಷ್ಟು ಜನ, ನೀವೇನು ಕೆಲಸ ಮಾಡ್ತೀರಾ, ಹ್ಞೂ ನಾವು ಹಂಗೆ ನಾವು ಹಿಂಗೆ ಅಂತ ಹೇಳೋದು, ಅವ್ರು ಕೇಳೋದು. ಏ ಬೀಗಿತಾಳೆ, ಒಂದು ಗಂಟೆ ತಕ ಬಿಡಲ್ಲ ಅವ್ರನ್ನ. ಏನಿಲ್ಲ, ಇಂಥ ಏನಾನ ಒಡವೆ ಹಾಕ್ಕೊಂಡು ಟೌನ್ ಹೋಗ್ಬಿಟ್ರೆ ಏನಿಲ್ಲ, ಕಿತ್ಕೊಂಡು ಅದೇ ಹೋಗ್ತಾರೆ. ಇದು ಯಾವ್ದೋ ಸಖತ್ತು ಬಿಲ್ಡಪ್ ಆಗೈತಿ, ಇದು ಯಾವ್ದೋ ಸೆನಕ್ ಬಕ್ರ ಆಗುತ್ತೆ ಅಂತ ಹೇಳಿ, ಸೆನಕ್ಕೆ ಕುರಿ ಅಂತ ಹೇಳಿ ಎಲ್ಲ ಒಂದ್ ಕಡೆ ಕೆಡವಿ ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಸರ ಎಲ್ಲ ಕಿತ್ಕೊಂಡು ಹೋಗ್ತಾರೆ.
ನಾನು ಅದಕ್ಕೆ ಹಂಗೆ ಅಂದಿದ್ಲು ಲಸ್ಮಕ್ಕ, ತಾಂಡ್ರದಲ್ವೇನೆ ಅಂತಂದ್ರೆ ಇಲ್ಲ ಅಂತಾಳೆ. ನನಗೆ ಗೊತ್ತಾತು ಅಂತವೇ ತಾಂಡ್ಲು. ಎಂತೆಂಥ ಒಡವೆ ಬಂದಿದ್ವು, ತಕ್ಕಂಡವಳೆ, ತಕ್ಕಂಡು ಊರಾಗೆಲ್ಲ ಮಾಡ್ಸಿದ್ನಿ ಅಂತಾಳೆ. ಏ, ಅವಳ ಹಂಗೆ ಹೇಳು. ಅವಳು ನೋಡಿದೀವಲ್ಲ ನಾವು, ಸುಮ್ ಗೊತ್ತಿಲ್ದಂಗೆ ಮಾತಾಡೋದು. ಅವಳೆಲ್ಲಿ ಮಾಡಿಸ್ತಾಳೆ ಹೇಳು? ಸುಮ್ಮನೆ ಹೇಳ್ತಾಳೆ, ನಮ್ಮ ಕೈಲೇ ಆಗಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಲ್ಡಪ್ ಜಯಮ್ಮ ಗ್ಯಾರಂಟಿ ಸರ ಬಳೆ ಹಾಕೊಂಡು ಊರು ತುಂಬ ಬಂಗಾರದ ಮಾಡ್ಸಿದ್ನಿ ಅಂತ ಹೇಳಿ ಬಿಲ್ಡಪ್ ತೋರಿಸ್ಕೊಂಡು ಓಡಾಡ್ತಾಳೆ. <laughs> ತಾಂಡಿರೋರ್ ತಗ್ಲವೆಲ್ಲನ ಗ್ಯಾರಂಟಿ ಸರ್ಗಳು ತಾಂಡವಳಿ. ನೋಡಿ ಹೆಂಗೆ ಬಿಲ್ಡಪ್ ತೋರಿಸ್ತಾಳೆ ನಮ್ಮ ಜಯಮ್ಮ. ನಿಮ್ಮೂರಾಗು ಯಾರನ ಇಂಥಾರ ಯಾರನ ಒಬ್ರು ಇದ್ರೆ ಕಾಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.